ಇಲ್ಲ, ಮಧ್ಯಾಹ್ನ ನೀವು ಎಲ್ಲಿ ಮನೆ ನಿಮ್ದು? ದೂರನ?
ತೋರಿಸಿದ್ದೆ.
ಹ್ಮ್
ಅವ್ರು ಬರ್ಕೊಟ್ಟಿದ್ರು ಸರ್.
ಹ್ಮ್ ಒಂದು ನಿಮಿಷ
ಅದು ಮೋದಿ ಕೇರಲ್ಲಿ
ತಗೊಂತಾ ಇದ್ದಾರೋ?
ತಗೊಳ್ತಾ ಇದ್ದೀನಿ ಸರ್.
ಹ್ಮ್
BP ಪೂರ ಕಡಿಮೆ ಇತ್ತು, ಅದಕ್ಕೆ BP ಮಾತ್ರೆ ಬೇಡಪ್ಪ ಅಂತ ಹೇಳಿದ್ರು.
ಹ್ಮ್ ಎಲ್ಲ ತಗೊಂತಾ ಇದ್ದೀರಾ ಈಗ?
ಹ್ಞೂ ಸರ್.
ಈ ಪೇಷಂಟ್ ಆದ್ಮೇಲೆ ಮಾಡೋಣ. ಸ್ಟಾರ್ಟಾ? ನಾನು Doctor Srikanth P, consultant physician and consultant neurologist, ಮಾಯಮ್ಮ ಚೌಡಮ್ಮ ಹೆಲ್ತ್ ಕೇರ್, ಕುವೆಂಪುನಗರ, ಮೈಸೂರು. ನಾವಿವತ್ತು ಒಂದು ಫ್ರೀ ಜನರಲ್ ಮೆಡಿಸಿನ್ ಮತ್ತು ನ್ಯೂರಾಲಜಿ ಕ್ಯಾಂಪ್ನ ಮಾಡಿದ್ವಿ. ಅರೌಂಡ್ 50ರಿಂದ 60 ಪೇಷಂಟ್ಸು ಬಂದಿದ್ದರು. ಅವ್ರಿಗೆ free consultation, free lab test, free medications. ಕೆಲವೊಂದು ಮೆಡಿಕೇಷನ್ಸ್ ಫ್ರೀಯಾಗಿ ಕೊಟ್ವಿ, ಕೆಲವೊಂದು ಮೆಡಿಕೇಷನ್ಸ್ 50% ಡಿಸ್ಕೌಂಟಲ್ಲಿ ಕೊಟ್ಟಿದ್ದೀವಿ. ಅದನ್ನು ಮಾಡಿದ್ವಿ. ಸೊ ಸುಮಾರು ಜನ ಪೇಷಂಟ್ಸು ನಮ್ಮ ಫ್ರೀ ಕನ್ಸಲ್ಟೇಷನ್ನು ಅವೆಲ್ಲ ನೋಡಿ ತುಂಬ ಖುಷಿಯಾಗೋದ್ರು. ನಮ್ಮ ಸಂಸ್ಥೆ ಈ ಮಾಯಮ್ಮ ಚೌಡಮ್ಮ ಹೆಲ್ತ್ ಕೇರ್ ಅಂತ ಏನಿದೆ, ಇದರ ಮೇಯ್ನ್ ಉದ್ದೇಶ, ನಮ್ಮ ಮೇನ್ ಮೆಸೇಜ್ ಏನಪ್ಪ ಅಂದರೆ, ಈ ಕ್ಯಾಂಪ್ ಮಾಡೋರು ಮೇನ್ ಉದ್ದೇಶ ಏನಪ್ಪ ಅಂದರೆ, ಸರ್ವಜನೇ ಸುಖಿನೋ ಭವಂತು. ಹಂಗಂದರೆ ಈ ಸೂಪರ್ ಸ್ಪೆಷಾಲಿಟಿ ಒಳ್ಳೆಯ ಟ್ರೀಟ್ಮೆಂಟ್ ಅಂತ ಏನಿದೆ, ಅದು ಬರೀ ಶ್ರೀಮಂತರಿಗೆ ಮಾತ್ರ ಅಲ್ಲ, ಬಡವರಿಗೂ, ಮಧ್ಯಮ ವರ್ಗ ಕುಟುಂಬ ಮತ್ತು ಬಡ ಕುಟುಂಬ ಎಲ್ಲರಿಗೂ ಒಳ್ಳೆಯ ಟ್ರೀಟ್ಮೆಂಟ್ ಸಿಗಬೇಕು ಅನ್ನೋದೇ ನಮ್ಮ ಈ ಸಂಸ್ಥೆಯ ಉದ್ದೇಶ. ಆದ್ದರಿಂದ ನಾವು ಈ ಕ್ಯಾಂಪ್ ಮಾಡಿದ್ದು. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ಸುಮಾರು ಜನ ಪೇಷಂಟ್ಸ್ಗೆ ಈಗ ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೋದರೆ ತುಂಬ ರಶ್ ಇರುತ್ತೆ, ಟ್ರೀಟ್ಮೆಂಟ್ ಅಲ್ಲಿ ತಗೊಳ್ಳೋದು ಕಷ್ಟ ಆಗ್ತದೆ. ಬಟ್ ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ತುಂಬ ಕಾಸ್ಟ್ಲಿ ಇರುತ್ತೆ ಅಂತ ಪ್ರೈವೇಟ್ ಹಾಸ್ಪಿಟಲ್ಸಿಗೆ ಹೋಗೋಕ್ಕೆ ಭಯ ಬೀಳ್ತಾರೆ. ಬಟ್ ಪ್ರೈವೇಟ್ ಹಾಸ್ಪಿಟಲ್ಸಲ್ಲಿ ಕೂಡ ಈ ಗೌರ್ಮೆಂಟ್ ಏನು ಸ್ಕೀಮ್ಸ್ ಮಾಡಿದೆ, ABRK scheme, Ayushman Bharat scheme, ABY scheme, KSRTC scheme, ESI scheme, ಈ ಎಲ್ಲ ಸ್ಕೀಮ್ಸ್ ಅನ್ವಯ ಈ ಪ್ರೈವೇಟ್ ಹಾಸ್ಪಿಟಲ್ ಕೂಡ ಒಳ್ಳೆ ಟ್ರೀಟ್ಮೆಂಟ್ ತಗೋಬೋದು ಅಂತ ಸುಮಾರು ಜನ ಪೇಷಂಟ್ಸಿಗೆ ಗೊತ್ತೇ ಇಲ್ಲ. ಅದ್ರ ಬಗ್ಗೆ ಮಾರ್ಗದರ್ಶನ ಮಾಡೋಣ ಅಂತ ಈ ಒಂದು ಕ್ಯಾಂಪ್ ಮಾಡಿರೋದು ನಾವು. ಇವತ್ತು ಬಂದ ಎಲ್ಲ ಪೇಷಂಟ್ಸ್ಗೂ ನಾವು, ನೀವು ಪ್ರೈವೇಟ್ ಹಾಸ್ಪಿಟ್ಲಿಗೆ ನೀವು ಹೋಗೋಕ್ಕೆ ಹೆದರ್ಕೋ ಅವಶ್ಯಕತೆ ಏನಿಲ್ಲ, ಈ ಗೌರ್ಮೆಂಟ್ ಹಾಸ್ಪಿಟ್ಲ್, ಈ ಗೌರ್ಮೆಂಟ್ ಸ್ಕೀಮ್ಸ್ ಅನ್ವಯ ನೀವು ಒಳ್ಳೆ ಟ್ರೀಟ್ಮೆಂಟ್ ತಗೋಬೋದು ಅಂತ ಹೇಳಿ ಅವ್ರೊಂದು ಹುರಿದುಂಬಿಸಿದ್ದೀನಿ ನಾನು. ಮತ್ತು ಇನ್ನೊಂದೇನಪ್ಪ ಅಂದರೆ, ನಮ್ಮ ಪೇಷಂಟ್ಸ್ ಏನಿದ್ದಾರೆ, ಕೆಲವರಿಗೆ ಯಾವ ಕಾಯಿಲೆಗೆ ಯಾವ ಡಾಕ್ಟರ್ ತೋರಿಸ್ಬೇಕು ಅನ್ನೋದೇ ಗೊತ್ತಿಲ್ಲ. ಒಬ್ಬ ಜನರಲ್ ಫಿಸಿಷಿಯನ್ ತೋರಿಸೋ ಬದಲು ಒಬ್ಬ ನ್ಯೂರಾಲಜಿಸ್ಟ್ ತೋರಿಸಿದ್ರೆ ಅದು ಕಂಪ್ಲೀಟಾಗಿ ವಾಸಿ ಮಾಡ್ಬೋದು ಅನ್ನೋ ವಿಚಾರನೇ ಗೊತ್ತಿಲ್ಲ. ಅದ್ರ ಬಗ್ಗೆ ಒಂದು ಮಾರ್ಗದರ್ಶನ ಮಾಡಬೇಕು ಅಂತ ಈ ಕ್ಯಾಂಪ್ ಮಾಡಿದ್ದು. ಸುಮಾರು ಜನ ಪೇಷಂಟ್ಸ್ ಹೇಳಿದ್ದೀನಿ, ಯಾವ ಯಾವ ಕಂಪ್ಲೇಂಟ್ಗೆ ಯಾರ್ಯಾರು ತೋರಿಸ್ಬೇಕು ಅಂತೆಲ್ಲ ಮಾರ್ಗದರ್ಶನ ಮಾಡಿದ್ದೀನಿ. ತುಂಬ ಜನ ಅವ್ರು ಖುಷಿಯಾಗಿ ಹೋಗಿದ್ದಾರೆ. ಮತ್ತು ನಾವು ಇವತ್ತು ಈ ಕ್ಯಾಂಪ್ನ, ಇದು ನಮ್ಮ ಫಸ್ಟ್ ಕ್ಯಾಂಪು. ಇದೇ ಥರ ಕ್ಯಾಂಪ್ ನಾವು ಪ್ರತಿ ವಾರ ಮಾಡಬೇಕು ಅಂದ್ಕೊಂಡಿದ್ದೀವಿ. ಈ ಫಸ್ಟ್ ಕ್ಯಾಂಪ್ ಆಗಿರೋದ್ರಿಂದ ಇವತ್ತೊಂದು ಸುಮಾರು ಜನ ಗೊತ್ತಾಗಿರಲಿಲ್ಲ. ಹಾಗಾಗಿ ಒಂದು 50ರಿಂದ 60 ಜನ ಬಂದರು. ಇನ್ನು ಮುಂದಿನ ಕ್ಯಾಂಪ್ಸಲ್ಲಿ ಇನ್ನೂ ತುಂಬ ಜನ ಬರ್ತಾರೆ. ಹಿಂಗೆ ಪ್ರತಿ ವಾರ ನಾವು ಈ ಒಂದು ಆರೋಗ್ಯ, ಒಂದು ಹೆಲ್ತ್ ಅವೇರ್ನೆಸ್ ಕ್ರಿಯೇಟ್ ಮಾಡಲಿಕ್ಕೆ ಮತ್ತು ನಮ್ಮ ಜನತೆ ಆರೋಗ್ಯ ಕಾಪಾಡಲಿಕ್ಕೆ ಮತ್ತು ಒಂದು ಸಮಾಜ ಕಲ್ಯಾಣಕ್ಕಾಗಿ ಈ ಕ್ಯಾಂಪ್ನ ನಾವು ಮಾಡ್ತಾ ಇದ್ದೀವಿ. ನೀವು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಳ್ತೇನೆ. ಕೊನೆಯದಾಗಿ, ನಮ್ಮ ದೇಶಕ್ಕಾಗಿ, ನಮ್ಮ ದೇಶದ ಏಳಿಗೆಗಾಗಿ ಹಲವರು ತಮ್ಮ ಸಾಮರ್ಥ್ಯ ಅನುಸಾರವಾಗಿ ದುಡಿಯುತ್ತಿದ್ದಾರೆ. ಅದೇ ಥರ ನಾವು ನಮ್ಮ ಈ ಸಂಸ್ಥೆಯ ಮೂಲಕ ಜನರ ಆರೋಗ್ಯಕ್ಕಾಗಿ ಈ ನಮ್ಮ ಅಳಿಲು ಸೇವೆಯನ್ನು ಈ ಕ್ಯಾಂಪ್ನ ಮೂಲಕ ಮಾಡುತ್ತಿದ್ದೇವೆ. ಜೈ ಹಿಂದ್, ಜೈ ಭಾರತ್ ಮಾತಾ.
ಸರ್, ಒಂದು ಕ್ವಶನ್ ಇದೆ. ಏನು ಅಂತಂದರೆ ಸರ್, ಈಗ ಆಯುಷ್ಮಾನ್ ಭಾರತ್ ಅಂತ ಬಂದಿದೆ. ಸೊ 70
ಆಯುಷ್ಮಾನ್ ಭಾರತ್ 70 ಆ್ಯಂಡ್ ಎಬೋವ್ಗೆ ಮಾಡಬೇಕು ಅಂತ ಮೋದಿಯವರು ಹೇಳಿದರು. ಬಟ್ ಇನ್ನೂ ಅದು ಪ್ರಾಕ್ಟಿಕಲಿ ಇನ್ನೂ ಅದು ಬಂದಿಲ್ಲ, ಪ್ರಾಕ್ಟಿಕಲಿ ಇನ್ನೂ ಬಂದಿಲ್ಲ. ಮಾಡ್ತಾರೆ, ಮೋಸ್ಟ್ಲಿ 6 ಮಂತ್ಸ್ ಇಲ್ಲ ಒನ್ ಇಯರ್ ಅದು ಮಾಡ್ತಾರೆ. ಅದರಲ್ಲಿ ಮೋರ್ ದೆನ್ 70 ಇಯರ್ಸ್ ಇರೋರಿಗೆ ಎಲ್ಲ ಕಾಯಿಲೆಗಳಿಗೂ ಇನ್ನೂ ಅದು ಇನ್ನೂ ಬಂದಿಲ್ಲ. ಈಗ ಫಾರ್ ಎಕ್ಸಾಂಪಲ್, ಕಾರ್ಡಿಯಾಕ್ ಡಿಸೀಸ್ ಇದ್ದರೆ ಆ್ಯಂಜಿಯೋಪ್ಲಾಸ್ಟಿ ಫ್ರೀ ಆಗುತ್ತೆ, ಮತ್ತು ಏನಾದ್ರು ಆಪ್ರೇಷನ್ ಇದ್ದರೆ ಅದೆಲ್ಲ ಫ್ರೀ ಆಗುತ್ತೆ. But medical line of treatment ಅಂತ ಏನಿದೆ, ಅದು ಇನ್ನೂ ಈ ಆಯುಷ್ಮಾನ್ ಭಾರತಲ್ಲಿ ಇನ್ನೂ ಕವರ್ ಆಗಿಲ್ಲ. ಅದು ಇನ್ನೂ ಡೆವಲಪ್ ಆಗಬೇಕು. ಅದು ನಾವು ಸುಮಾರು ಜನ ಡಾಕ್ಟರ್ಸ್ ಎಲ್ಲ ನಾವು ಅಸೋಸಿಯೇಷನಿಂದ ಈ ಮೋರ್ ದೆನ್ 70 ಇಯರ್ಸ್ವರೆಗೆ ಎಲ್ಲ ಕಾಯಿಲೆಗಳಿಗೂ ಕವರೇಜ್ ಕೊಡಬೇಕು ಅಂತ ಕೇಳ್ಕೊಂಡಿದ್ದೀವಿ. ನೋಡಬೇಕು, ಇನ್ನೊಂದು 6 ಮಂತ್ಸ್ ಎಲ್ಲ ಒನ್ ಇಯರ್ ಒಂದು ಮಾಡ್ಬೋದು ಅನ್ಸುತ್ತೆ.
ನನ್ನ ಪ್ರಕಾರ ಎಷ್ಟು
.